ಕಾಗವಾಡದಲ್ಲಿ ಜಿಲ್ಲಾ ಮಟ್ಟದ ವುಶು ಸ್ಪರ್ಧೆಗಳಿಗೆ ಚಾಲನೆ. ದೈಹಿಕ ಬೆಳವಣಿಗೆಗೆ ಕ್ರೀಡೆಗಳು ಅತಿ ಅವಶ್ಯಕ: ಬಸವೇಶ್ವರ ಶ್ರೀಗಳ ಅಭಿಮತ. ಮಕ್ಕಳ ದೈಹಿಕ ಬೆಳವಣಿಗೆಗೆ ಕ್ರೀಡೆಗಳು ಅತಿ ಅವಶ್ಯಕವಾಗಿದ್ದು, ಮಕ್ಕಳು ಶಿಕ್ಷಣದ ಜೊತೆಗೆ ಕ್ರೀಡೆಗಳಲ್ಲಿಯೂ ಸಕ್ರಿಯವಾಗಿ ಭಾಗವಹಿಸಿ ಎಲ್ಲ ಕ್ಷೇತ್ರಗಳಲ್ಲಿಯೂ ಯಶಸ್ವಿಯಾಗಿ ಹೊರಹೊಮ್ಮಬೇಕು. ಪಾಲಕರು ಮಕ್ಕಳಿಗೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಪ್ರೋತ್ಸಾಹ ನೀಡಬೇಕೆಂದು ಐನಾಪುರ್ ಗುರುದೇವಾಶ್ರಮದ ಪರಮಪೂಜ್ಯ ಬಸವೇಶ್ವರ ಶ್ರೀಗಳು ಹೇಳಿದ್ದಾರೆ. ಅವರು ರವಿವಾರ ಡಿಸೆಂಬರ್ ಹದಿನಾರರಂದು ಕಾಗವಾಡ ಪಟ್ಟಣದ ಮಲ್ಲಿಕಾರ್ಜುನ ವಿದ್ಯಾಲಯದಲ್ಲಿ ಬೆಳಗಾವಿ ಜಿಲ್ಲಾ ವುಶು ಸಂಸ್ಥೆ ಇವರು ಆಯೋಜಿಸಿರುವ ಜಿಲ್ಲಾ ಮಟ್ಟದ ವುಶು ಕುಂಗ್ಫು ಸ್ಪರ್ಧೆಗಳನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಮಕ್ಕಳ ಸರ್ವತೋಮುಖ ಬೆಳವಣಿಗೆಗಾಗಿ ಪಾಲಕರು ತಮ್ಮ ಮಕ್ಕಳ ಅಭಿರುಚಿಯನ್ನು ತಿಳಿದುಕೊಂಡು ಅವರ ಇಷ್ಟದ ಕ್ಷೇತ್ರದಲ್ಲಿ ಅವರನ್ನು ಸೇರಿಸಿ ತರಬೇತಿ ನೀಡಬೇಕು. ಅದರ ಜೊತೆಗೆ ಕ್ರೀಡೆಗಳಲ್ಲಿಯೂ ಸಕ್ರಿಯವಾಗಿ ಭಾಗವಹಿಸಲು ಪ್ರೇರೇಪಿಸಬೇಕೆಂದು ಪಾಲಕರಿಗೆ ಕಿವಿಮಾತು ಹೇಳಿದರು.
ಕ್ರೀಡೆಗಳು ಸಾವಿರಾರು ಮಟ್ಟಿಗೆ ಕ್ರೀಡೆಗಳಿವೆ. ಅದಕ್ಕೆ ಡಾಕ್ಟರ್ ಹೇಳಿದರು ಪ್ರಥಮದಲ್ಲಿ, ನಮ್ಮ ಕ್ರೀಡೆಗಳು ಮಣ್ಣಿನ ಜೊತೆಗೆ ಆಟ ಇತ್ತವಾಗ, ಈಗಿನ ಕ್ರೀಡೆಗಳು ಮ್ಯಾಟ್ ಜೊತೆಗೆ ಆಟ ಇದೆ ಅಂತ ಹೇಳಿ. ಅವಾಗ ಮಣ್ಣೆಲ್ಲ ಮೈಗೆ ಹತ್ತಿತ್ತು, ಈಗ ಮ್ಯಾಟ್ ಮೈಗೆ ಹತ್ತದೆ. ಅವಾಗ ಮಣ್ಣಿನ ಜೊತೆಗೆ ಆಟ ಆಡ್ತಿದ್ರು. ಆಟ ಆಡೋ ಮುಂದಕ್ಕೆ ಅವಾಗ ನಮ್ಮ ಶಾಸಕರು ಭಾಳ ಸುಂದರವಾಗಿ ಹೇಳಿದರು, ಊಟ ಎಷ್ಟು ಚಂದ ಐತೆ. ಅವಾಗಿನ ಊಟಕ್ಕೆ ಈಗಿನ ಊಟಕ್ಕೆ ಭಾಳ ಫರಕ್ ಐತೆ. ಅವಾಗ ಮೊದಲು ಏನು ಮಾಡ್ತಿದ್ದ ಅಂದ್ರೆ ಸಜ್ಜಕ ಊಟ ಮಾಡ್ತಿದ್ರು. ಯಾರ ಮನ್ಯಾಗ ಊಟ ಮಾಡ್ತಾರನ್ರಿ? ಸಜ್ಜಕ, ಬೆಲ್ಲ, ಕಾರಿಕಾಯಿ, ಬದಾಮ ಇವೆಲ್ಲ ತಿಂದು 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 ಹೆಂಗೆ ತಾಕತ್ತು ಬರ್ತಿತ್ತು ಅಂದ್ರೆ ಭಾಳ ತಾಕತ್ತು ಬರ್ತಿತ್ತು. ಈಗ ಅಗಳಕ್ಕೆ ಹೇಳಿದ್ರಲ್ಲ, ಇಡ್ಲಿ ದೋಸೆ ಇಂಥ ತಿಂದ್ರೆ ತಾಕತ್ತೆಯಲ್ಲಿ ಬರೋದ. ಅದಕ್ಕೆ ನಮ್ಮ ಭಾರತೀಯ ಕ್ರೀಡೆಗಳ ಯುವಕರು ಏನದಾರಲ್ಲ, ಇವತ್ತು ಉತ್ತಮ ಆಹಾರವನ್ನು ಸೇವನೆ ಮಾಡಬೇಕು. ಮತ್ತು ಇಲ್ಲಿ ತನಕ ನಾವು ಆಟ ಆಡುವಂಥ ಹುಡುಗರನ್ನು ನೋಡಿದರೆ ಏನು ಚಾಕಚಕ್ಯತೆ ಅವರಲ್ಲಿ, ಎಷ್ಟು ಹುರುಪು, ಎಷ್ಟು ಚಕ, ಯಾವಾಗ ಯಾವ ಕಾಲ ಯಾವ ಕೈ ಎಲ್ಲಿ ಹೊಕ್ಕಿತ್ತು ಅನ್ನೋದು ಗೊತ್ತಾಕಿದ್ದಿಲ್ಲ ನಮಗೆ. ಅಷ್ಟು ಸುಂದರವಾಗಿ ಇವತ್ತು ಪ್ರದರ್ಶನವನ್ನು ಮಾಡಿದ್ರು. ಆ ಬಳಿಕ ಖಡ್ಗ ಹಿಡ್ಕೊಂಡು ಪ್ರದರ್ಶನ ಮಾಡಿದ್ರು, ಬಡಿಗೆ ಹಿಡ್ಕೊಂಡು ಪ್ರದರ್ಶನ ಮಾಡಿದ್ರು, ಕೊನೆಗೆ ಮೋಟರ್ ಸೈಕಲ್ ಹಾಸೋದು ಏನು ಮಾಡಿದ್ರಲ್ಲ ಅದು ಪ್ರದರ್ಶನ ಮಾಡಿದ್ರೆ. ಅವ್ರು ಹಾಸ್ಕೊಂಡ್ರೆ ಮತ್ತು ನಾವು ಹಾಸ್ಕೊಂಡ್ರೆ ನಮ್ದು ಗತಿ ಏನದೈತೆ, ಎಷ್ಟು ಚಂದ ಐತಲ್ಲ. ಅದರಾಗೂ ಕೂಡ ಒಂದು ಕಲೆಯನ್ನು ವ್ಯಕ್ತ ಮಾಡಿದ್ದಾರೆ ಇವತ್ತವರ. ಅದಕ್ಕೆ ಅಂತ ಕಲೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹಲವು ಕ್ರೀಡೆಗಳು, ಹಲವು ಆಟಗಳಿವೆ. ಆ ಆಟಗಳನ್ನು ಆಡೋದಕ್ಕೆ ನಾವೆಲ್ಲ ತಯಾರಾದ್ರೆ ನಮ್ಮ ಮಕ್ಕಳನ್ನು ಕೂಡ ತಯಾರು ಮಾಡೋಣ. ಅದಕ್ಕೆ ನಮ್ಮ ಮಕ್ಕಳನ್ನು ಊಟ ಕೊಡೋಣ, ಒಳ್ಳೆಯ ದೇಹವನ್ನು ತಯಾರು ಮಾಡೋಣ, ಅವರ ವ್ಯಾಯಾಮ. ಇದ್ರೊಳಗೆ ನಾವು ಈಗೇನು ಆಟ ಆಡೋ ಹೊತ್ನ್ಯಾಗ ನೋಡಿದಲ್ಲ, ನಮ್ಮ ಯೋಗಾಸನ ಭಂಗಿಗಳು ಭಾಳ ಬಂದವು ಅದ್ರಾಗ. ಅದ್ರಾಗ ಒಂದು ಯೋಗಾಸನ ಯೋಗಾಸನ ಆ ಹುಡುಗರ ಕೈ ಕಾಲು ಮಖ ನೋಡ್ಬೇಕು. ಒಂದು ಕಡೆ ಕಾಲು ಹೋದ್ರೆ ಒಂದು ಕಡೆ ಕೈ ಹೋಗ್ತಿತ್ತು, ಒಂದು ಕಡೆ ಮಖ ಹೋಗ್ತಿತ್ತು. ಎಲ್ಲ ಕಡೆ ನೋಡ್ಕೊಂಡು ಇಷ್ಟು ಚಾಕು ಚಕದೆ ಇರೋಂಥ ಆ ಅಂತ ಮಕ್ಕಳನ್ನ ಮನಸ್ಸು ಎಷ್ಟು ಸದೃಢ ಇರ್ತೈತೆ ಅಂದ್ರೆ ಅವರಷ್ಟು ಸದೃಢ ಯಾರಂಗಿಲ್ಲ, ಅವ್ರ ಮನಸ್ಸು ಒಟ್ಟ ಚಂಚಲ ಇರಂಗಿಲ್ಲ. ಯಾಕೆ? ಅವರು ತಮ್ಮ ಕ್ರೀಡೆಯೊಳಗೆ ತಮ್ಮನ್ನು ತಾವು ಮ ತೊಡಗಿಸಿಕೊಂಡಿರೋದ್ರಿಂದ ಅಂಥ ಮಕ್ಕಳ ಬುದ್ಧಿಯು ಭಾಳ ಚುರುಕಿರ್ತೈತಿ. ಅಂಥ ಬುದ್ಧಿಯ ಚುರುಕಾಗಂಥ ಈ ಗ್ರಾಮೀಣ ಕ್ರೀಡೆಗಳನ್ನು, ಅಂತಾರಾಷ್ಟ್ರೀಯ ಕ್ರೀಡೆಗಳನ್ನು ಇವತ್ತು ನಾವೆಲ್ಲ ನೋಡ್ತಾ ಇದ್ದೇವೆ. ಈಗೀಗ ತಾನೇ ಡಾಕ್ಟರ್ ಹೇಳಿದ್, ನಮ್ಮ ಸರಡೆ ಡಾಕ್ಟರ್ ಹೇಳಿದ್ರಲ್ಲ, ಓಶೋ ಅನ್ನೋದು ನಮಗೆ ಗೊತ್ತಾಯಿಲ್ಲ, ನನಗೆ ಫೋನ್ ಹಚ್ಚಿದ್ರು ಅವ್ರು, ಹಂಗಂದ್ರೆ ಏನ್ರಿ ಅಂತ ನಾನೇ ಕೇಳೀನ ಅವ್ರನ್ನ. ಅವಾಗ ಹೇಳಿದ್ರೆ ಹಿಂಗೆ ಹಿಂಗೆ ಆಟ ಐತಿ ಅಂತೇಳಿ ಆ ಆಟದ ಬಗ್ಗೆ ಭಾಳ ಸುಂದರವಾಗಿ ಹೇಳಿದ್ರೆ, ಇದು ಜಿಲ್ಲಾ ಮಟ್ಟದ ಕ್ರೀಡೆ ಅಂತ ಹೇಳಿದರು. ಅದಕ್ಕೆ ಜಿಲ್ಲಾ ಮಟ್ಟದೊಳಗೆ ಇದನ್ನೆಲ್ಲ ಮಾಡಿಕೊಂಡು ಇಲ್ಲಿ ಸಣ್ಣ ಹುಡುಗರಿಂದ ಹಿಡಿದು ಎಲ್ಲ ದೊಡ್ಡವರಾಗಿ ಬಂದಿದ್ದಾರೆ. ಎಲ್ಲ ಮಕ್ಕಳು ಸರಿಯಾಗಿ ಆಡಲಿ, ತಮ್ಮ ದೇಹವನ್ನು ಸ್ವಸ್ಥವಾಗಿ ಇಟ್ಕೊಳ್ಳಿ, ಮನಸ್ಸನ್ನು ಸ್ವಸ್ಥವಾಗಿ ಇಟ್ಕೊಳ್ಳಿ. ಅದಕ್ಕೆ ಇದೇ ಥರನಾಗಿ ಯಾವಾಗಲೂ ಆಡ್ತಾ ಆಡ್ತಾ ನಮ್ಮ ಬದುಕನ್ನು ಕಟ್ಟಿಕೊಳ್ಳೋಣ. ಅದಕ್ಕೆ ನಾವೆಲ್ಲ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಮ್ಮ ಮಕ್ಕಳು ಆಟವನ್ನು ಹೋಗಲಿ. ಅಗಳಕ್ಕೆ ನಮ್ಮ ಶಾಸಕರು ಹೇಳಿದ್ರಲ್ಲ, ಈಗ ಮೊನ್ನೆ ತಾನೇ ಒಲಿಂಪಿಕ್ದಲ್ಲಿ ನಮ್ಮ ಭಾರತದ ಬ ಏನು ಮಕ್ಕಳು ಅದಾರಲ್ಲ, ಭಾಳ ಸುಂದರವಾಗಿ ಕ್ರೀಡೆಯನ್ನು ಆಡ್ಲಿಕ್ಕತ್ತಿದ್ದಾರೆ. ಇತ್ತಿತ್ತಲಾಗಿ ನಾವು ಬಂಗಾರ ಪದಕವನ್ನು ಭಾಳ ತಗೊಂಡು ಬಂದಿದ್ದೇವೆ ಅಂತೇಳಿ ಇನ್ನೂ ಪದಕಗಳನ್ನು ತಗೊಂಬರುವಂತೆ ನಮಗೆ ಇನ್ನೂ ವ್ಯವಸ್ಥೆ ಇಲ್ಲ, ಆ ವ್ಯವಸ್ಥೆ ಎಲ್ಲ ಆಗ್ಬೇಕಂತ ಹೇಳಿದರು. ನಾವು ಕಬಡ್ಡಿಯೊಳಗೂ ಅದೇವಿ, ಮತ್ತು ಕುಸ್ತಿಯೊಳಗೆ ಹೇಳಿದ್ರಲ್ಲ, ಈಗ ಮ್ಯಾಟ್ ಕುಸ್ತಿ ಬಂದವ, ಅವಾಗ ಮಣ್ಣಿನ ಕುಸ್ತಿ ಇರ್ತಿದ್ದವಾಗ, ಮತ್ತು ಕಬಡ್ಡಿ ಆಡ್ಬೇಕಾದ್ರೆ ಮಣ್ಣಿನ ಮ್ಯಾಗ ಆಡ್ತಿದ್ರು ಅವಾಗ. ಆ ಮಣ್ಣು ಅಂದ್ರೆ ಈ ಮಣ್ಣಲ್ಲ, ಅದು ನಮೂನಿ ಮೆತ್ತನ ಮಣ್ಣು ಸಿಗ್ತಿತ್ತು. ಕುಸ್ತಿ ಆಡ್ಬೇಕಾದ್ರೆ ಮೆತ್ತನ ಮಣ್ಣು ಆಡ್ತಿದ್ರೆ. ಆದ್ರೆ ಈಗ ಅವೆಲ್ಲ ಹೋಗಿ ಮತ್ತೆ ಮ್ಯಾಟ ಬಂದಿದಾವ. ಅದಕ್ಕೆ ಈಗ ಹೊಸಾದ ವೈಜ್ಞಾನಿಕ ಇದರಲ್ಲಿ ನಾವು ಅದಕ್ಕೂ ಕೂಡ ಹೊಂದಾಣಿಕೆ ಮಾಡಿಕೊಂಡು ನಮ್ಮ ಕ್ರೀಡೆಗಳನ್ನು ನಮ್ಮ ಮಕ್ಕಳಲ್ಲಿ ಬೆಳೆಸುವ ಕೆಲಸವನ್ನು ಮಾಡೋಣ ಅಂತ ಹೇಳಿ ಅದಕ್ಕೆ ಡಾ ಸರ್ಡೆ ಡಾಕ್ಟರ್ ಹೇಳಿದರು, ಈ ಕಾರ್ಯಕ್ರಮವನ್ನು ನಾವು ಹಾಕ್ಕೊಂಡಿದ್ದೇವೆ ಅಂತ. ಜಿಲ್ಲಾ ಮಟ್ಟದ ಕ್ರೀಡೆಗಳನ್ನು ಸಂಗಮೇಶ್ವರು ಭಾಳ ಸುಂದರವಾಗಿ ಆಡಿದರು. ಆಗಲೇ ಕುತ್ಕೊಂಡು ಅಲ್ಲಿ ಆರ್ಡರ್ ಮಾಡ್ತಿದ್ರಲ್ಲ ಹುಡುಗರು ನೋಡೀನಿ, ಎಷ್ಟು ಚಂದ ಆರ್ಡರ್ ಮಾಡ್ತಿದ್ರು ಅವ್ರು. ಅವ್ರು ಎಷ್ಟು ಚಂದ ಆಡ್ತಿದ್ರು, ಏಕಕಾಲಕ್ಕೆ ಎಲ್ಲವೂ ಆಡ್ತಿದ್ರಲ್ಲ. ಅದಕ್ಕೆ ಅಂಥ ಕಲೆಯನ್ನು ಮಕ್ಕಳಲ್ಲಿ ಕೊಡುವಂಥ ಮಾಸ್ಟರ್ಗಂತ ಹೇಳಿದ್ರಲ್ಲ, ಅವರಿಗೆ ಅನಂತ ಧನ್ಯವಾದ ಹೇಳಿ ಆ ಮಕ್ಕಳನ್ನು ಇದೇ ಥರನಾಗಿ ತಯಾರು ಮಾಡಲಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು.
ಕಾರ್ಯಕ್ರಮದ ಉದ್ಘಾಟಕರಾಗಿ ಶಾಸಕ ರಾಜು ಕಾಗೆ ಆಗಮಿಸಿ ಮಾತನಾಡಿದರು.
ನಮ್ಮ ದೇಶ ನಾವೆಲ್ಲ ಮೊದಲು ಹೆಚ್ಚು ಗ್ರಾಮೀಣ ಭಾಗದಲ್ಲಿ ಕಬಡ್ಡಿ, ಖೋ ಖೋ, ಕುಸ್ತಿ ಪಟಗಳನ್ನು ನಾವೆಲ್ಲ ಕಾಣ್ತಾ ಇದ್ದೀವಿ. ಇವೆಲ್ಲ ಈ ಉಶಿ ಗಿಶು ಬಂದದ್ದು ಬೇರೆ ಬೇರೆ ದೇಶಗಳಿಂದ ಬಂದಂಥ ಈ ಆಟಗಳನ್ನು ಇವತ್ತು ನಮ್ಮಲ್ಲಿ ಬಿದ್ದಿರುವಂಥ ಮಕ್ಕಳಲ್ಲಿಯೂ ಬಹಳಷ್ಟು ಪ್ರತಿಭೆಗಳಿದಾವೆ. ಆದ್ರೆ ಸೌಲಭ್ಯದ ಕೊರತೆಗಳು ನಮ್ಮ ಮಕ್ಕಳಿಗೆ. ನಮ್ಮ ನಾವೆಲ್ಲ ರೈತಾಪಿ ಕುಟುಂಬದಿಂದ ಬಂದಂಥ ದೇಶ ನಾವು. ಎಲ್ಲ ಸೌಲಭ್ಯಗಳನ್ನು ನಮ್ಮ ಮಕ್ಕಳಿಗೆ ಕೊಡಲಿಕ್ಕೆ ಆಗೋದಲ್ಲ. ಇವತ್ತು ನಾವೆಲ್ಲ ಭಾಳ ನಮ್ಮ ಮಕ್ಕಳಿಗೆ ಪೌಷ್ಟಿಕವಾಗಿ ಆಹಾರದ ಕೊರತೆ ಅಥವಾ ಬಡತನದಲ್ಲಿರುವಂಥ ಸಮಸ್ಯೆಯಿಂದ ನಮ್ಮ ಮಕ್ಕಳಿಗೆ ಒಳ್ಳೆಯ ಆಹಾರ ಕೊಡಲಿಕ್ಕೆ ಆಗ್ತಾ ಇಲ್ಲ.
ಮತ್ತು ನಾವೆಲ್ಲ ಹುಟ್ಟಿದಾಗಿಂದ ಮೊದಲೆಲ್ಲ ಪೌಷ್ಟಿಕತೆ ಆಹಾರ ಅದು ನ್ಯಾಚುರಲ್ ಆಗಿ ಬರ್ತಿತ್ತು. ಈಗ ಅದು ನ್ಯಾಚುರಲ್ ಆದಂಥ ಪೌಷ್ಟಿಕ ಆಹಾರ ಇಲ್ಲ. ಎಲ್ಲ ಕೃತಕ ಫುಡ್ಸನ್ನು ನಾವಿವತ್ತು ಉಪಯೋಗಿಸ್ತಾ ಇದ್ದೀವಿ. ಯಾವ ಫುಡ್ ಒರಿಜಿನಲ್ ಫುಡ್ ಅಲ್ಲ ಅದು. ಈಗ ನಾವೆಲ್ಲ ಊಟ ಮಾಡೋದೆಲ್ಲ ಡೂಪ್ಲಿಕೇಟ್, ಅಂದ್ರೆ ಔಷಧ ಹೊಡೆದಂಥದ್ದು ಎಲ್ಲ. ಹೀಗಾಗಿ ನಮ್ಮ ಮೊದಲೆಲ್ಲ ನಮ್ಮ ಪೂರ್ವಜರು ನೂರು ವರ್ಷ, ನೂರ ಹತ್ತು ವರ್ಷ, ತೊಂಬತ್ತು ವರ್ಷ ತಮ್ಮ ಜೀವನವನ್ನು ಸಾರ್ಥಕತೆಯಿಂದ ನಡೆಸ್ತಾ ಇದ್ದಾರೆ. ಇವತ್ತು ಆ ವ್ಯವಸ್ಥೆಗಳಿಲ್ಲ. ಐವತ್ತು ಅರವತ್ತು ವರ್ಷ ಆದ್ರೆ ನಾವು ಏ ಅರವತ್ತು ವರ್ಷ ಆಗಿದಾವಪ್ಪ, ಐವತ್ತು ವರ್ಷ ಆಗಿದಾವ ಅಂತೇಳಿ ಹೇಳುವಂಥ ಪರಿಸ್ಥಿತಿ ಬಂದೈತೆ ನಮ್ಮಲ್ಲಿ. ಮತ್ತೊಂದು, ನಮ್ಮ ಮಕ್ಕಳಲ್ಲಿ ನಾವೆಲ್ಲ ಅವ್ರಿಗೆ ಸ್ವತಂತ್ರವನ್ನು ಕೊಡ್ತಾ ಇಲ್ಲ. ಯಾಕೆಂದ್ರೆ ಅವ್ರಿಗೆ ಪ್ರತಿಯೊಂದಕ್ಕೂ ರಿಸ್ಟ್ರಿಕ್ಷನ್. ಅವರಲ್ಲಿ ಪ್ರತಿಭೆ ಇರ್ತದೆ, ಆ ಪ್ರತಿಭೆಯನ್ನು ಹೊರಗೆ ತಂದು ತೋರಿಸುವಂಥ ಅವರಿಗೆ ಸಹಾಯ ನಮ್ಮ ಇರುವಂಥ ಪಾಲಕರು ಮಾಡಬೇಕಾಗೈತಿ. ಅದನ್ನ ಯಾರೂ ಮಾಡೋದಲ್ಲ ನಾವು. ಏ ನೀ ಏನು ಕುಂಫು ಆಡಿ ಹೊಟ್ಟೆ ತುಂಬ್ಕೊಳ್ಳೋದಿಯೇನಪ್ಪ, ನಾಳೆ ನಮ್ಮದು ಬಡತನ ಹೊಟ್ಟೆ ತುಂಬ್ಕೋಬೇಕಾದ್ರೆ ಮಗನ ದುಡಿದ ಅಟ್ಟ ಕಲಿಪ ಇಲ್ಲ ನೀ. ಕುಸ್ತಿ ಆಡಿದ್ರೆ ಹೊಟ್ಟೆ ತುಂಬಂಗಿಲ್ಲ, ಕಬಡ್ಡಿ ಆಡಿದ್ರೆ ಹೊಟ್ಟೆ ತುಂಬಂಗಿಲ್ಲ, ಇದು ಉಶು ಆಡಿದ್ರೆ ಹೊಟ್ಟೆ ತುಂಬಂಗಿಲ್ಲ. ನಮ್ಮ ಮಕ್ಕಳಿಗೆ ನಾವು ಅವಕ್ಕೆ ಪ್ರೋತ್ಸಾಹಕ್ಕೆ ಬಿಡುವುದಿಲ್ಲ. ನಾನು ಭಾಳ ಸಮಯದಿಂದ, ಏ ತಂಗಿ, ಆ ಭಾಳ ಸಮಯದಿಂದ ನೋಡ್ತಾ ಇದ್ದೇನೆ, ಆ ಮಗು ಫ್ರೀಡಮ್ ಕೊಡೋದಕ್ಕೆ ಅದು ಆಡ್ಲಾಕ್ ಬರ್ತಾ ಇದ್ದಿ, ಇಲ್ಲಿ ಸ್ಟೇಜ್ ಇಂದ ಬರ್ತಾ ಇದ್ದೀರಿ, ನೀ ಬಂದು ಒಯ್ತಾ ಇದ್ದಿ. ಅದು ಪಾಪ ಇಲ್ಲಿ ಆಡ್ಲಾಕ್ ಬರ್ತಾ ಇದ್ದಿ, ಒಯ್ಲಾಕತ್ತಿ. ಇದೇ ನಮ್ಮಲ್ಲಿರುವಂಥ ಬ್ಯಾಡ್ ವ್ಯವಸ್ಥೆ. ಅವು ಆಡ್ಲಿ, ಅವ್ರು ಮಣ್ಣಾಗ ಆಡ್ಲಿ, ರಾಡಿ ಮಾಡ್ಕೊಳ್ಳಿ, ಶರೀರ ಎಲ್ಲ ತೊಳ್ಯಾಕಿದೆಯಲ್ಲ ನೀ ಇಲ್ಲ. ಹೌದು, ಹುಡುಗರು ಮತ್ತು ಹುಡುಗರಿಗೆ ಆಟ ಬುದ್ಧಿರ್ತೈತಿ, ತಾವ್ಯಾಕೆ ಇಲ್ಲಿ ಬರ್ತೈತಿ? ಅವೆಲ್ಲ ರಾಡ್ಯಾಕ ಕೈ ಆಡ್ಲಿ, ರಾಡಿ ತಗೊಂಡ್ ತಿನ್ಲಿ, ಅವ ಗಟ್ರದಾಗ ಹೋಗಿ ಬೀಳಲಿ. ಈಗ ನೀವು ಎಲ್ಲದಕ್ಕೂ ಹುಟ್ಟಿದ್ರು, ಏ no, that is dirty, don't go there. ಇವು ಅಲ್ಲ, ಆ ಮಕ್ಕಳಿಗೆ ಅವತ್ತು ಸ್ವತಂತ್ರ ಬಿಡ್ರಿ. ನೀವು ಏನು ಮಾಡ್ಬೇಕಾದ್ರೂ ಇಲ್ಲ ಇಲ್ಲ ನೀ ನನ್ನ ಕೇಳುದ ಏನೂ ಮಾಡೋದಿಲ್ಲ. ಅಭ್ಯಾಸ ಮಾಡೋದು ರಾತ್ರಿ ಹನ್ನೆರಡು ಗಂಟೆ ತನಕ ಅವತ್ತು ಅಭ್ಯಾಸ ಮಾಡ್ಲಕಸ್ತೀರಿ. ನಸಿಕಿನ್ಯಾಗ ಆರು ಗಂಟೆಗೆ ಅದು ಅಭ್ಯಾಸ ಮಾಡ್ಲಕತ್ತೀರಿ. ನೋಡು, ಅವ ಮನಿ ಬಾಜುಕದವ, ಅವ ಎಂಬತ್ತೊಂದನ ಕುರ್ಸಲೆ, ನೀ ಅರವತ್ತೊಂದಿ. ಅವ ಐವತ್ತ ತಗೋಲಿ, ನಲ್ವತ್ತ ತಗೋಲಿ, ಅವ ಮೊದಲು ಶಾರೀರಿಕವಾಗಿ ಒಳ್ಳೆಯದಿಂದ ಬೆಳೀಲಿ.
ಬುದ್ಧಿಯಿಂದ ಬೆಳಿಲಿಕ್ಕೆ ಬಿಡುವಾತಮ್ಮ. ಬುದ್ಧಿ ಎಲ್ಲರಿಗೂ ದೇವ್ರು ಕೊಟ್ಟಿರೋದಿಲ್ಲ, ಬಹಳ ಬುದ್ಧಿ ಸಹಿತ ಕೆಲವು ಮಂದಿ ಕೊಟ್ಟಿರ್ತಾರೆ. ನಮ್ಮ ಬುದ್ಧಿಯಿಂದ ಬೆಳಿಲಿಕ್ಕೆ ಬಿಡುವಲ್ಲ ಯಾಕೆ? ಶಾರೀರದಿಂದ ಡಾಕ್ಟರ್ ಒಳ್ಳೆ ತಿನ್ನದ ಬೆಳೆದಂದ್ರೆ ಹೆಂಗೂ ಹೊಟ್ಟೆ ತುಂಬ್ಕೋತ ಎಲ್ಲಿ ಹೋಗಿ. ಶಾರೀರ ಸುಖ ಇರ್ಲಿಲ್ಲ ಅಂದ್ರೆ ಹೆಂಗ್ರಿ? ನೀವು ಡಾಕ್ಟರ್ ಆಗಿದ್ರೆ ಬಿ ನಿಮ್ಗೆ ಐದು ಮಿನಿಟ್ಗೊಮ್ಮೆ ಜ್ವರ ಬರ್ಲಾಕತ್ತು ಅಥವಾ ನೆಗಡಿ ಇತ್ತಂದ್ರೆ ನೀವು ಹೋಗಿ ಪೇಷಂಟ್ ಹೆಂಗೆ ನೋಡ್ತೀರಿ? ನಿಮ್ಮ ಶರೀರ ಚಲೋ ಇಲ್ಲ ಇತ್ತಂದ್ರೆ ನೀವು ಡಾಕ್ಟರ್ ಇದ್ರೆ ಏನ, ಮತ್ತೆ ಇಂಜಿನಿಯರ್ ಇದ್ರೆ ಏನ? ಅದಕ್ಕೆ ಪ್ರಥಮ ಆದ್ಯತೆ ಅವರು ಶಾರೀರಿಕವಾಗಿ ದೃಢ ಇರ್ಲಿಕ್ಕೆ ಕೊಡಬೇಕು. ಈಗ ಏನ್ ಕೊಡ್ತಾ ಇದ್ದೀರಿ ಮನ್ಯಾಗ ಮುಂದಿಂದ? ಇಡ್ಲಿ, ಉಪ್ಪಿಟ, ಪವೆ.
ಈ ಸ್ಪರ್ಧೆಗಳು ಡಿಸೆಂಬರ್ ಹದಿನಾರರಂದು ಪ್ರಾರಂಭಗೊಂಡು ಡಿಸೆಂಬರ್ ಹದಿನೇಳರಂದು ಕೊನೆಗೊಳ್ಳಲಿವೆ. ಎರಡು ದಿನಗಳ ಕಾಲ ನಡೆಯಲಿರುವ ಈ ಸ್ಪರ್ಧೆಯಲ್ಲಿ ಬೆಳಗಾವಿ ಜಿಲ್ಲೆಯಿಂದ ಸುಮಾರು ಎರಡ್ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆಂದು ಕರ್ನಾಟಕ ಉಷು ಸಂಸ್ಥೆ ಬಾಗಲಕೋಟೆ ಇದರ ಖಜಾಂಚಿ ಸಂಗಮೇಶ್ ಲಯದಗುಂದಿ, ಮಾಸ್ಟರ್ ಸಂದೀಪ್ ಪಾಟೀಲ್ ಮಾತನಾಡುತ್ತಾ ತಿಳಿಸಿದ್ದಾರೆ.
ಸ್ಪರ್ಧೆ ಜರುಗಿತು. ಇದರಲ್ಲಿ ಬಂಗಾರದ ಪದಕ ಪಡೆದ ಎಲ್ಲ ಮಕ್ಕಳು ಮುಂದಿನ ದಿನದಲ್ಲಿ ಇದೇ ತಿಂಗಳು ಇಪ್ಪತ್ತೇಳರಿಂದ ಮೂವತ್ತರವರೆಗೂ ಬೀದರ್ದಲ್ಲಿ ಜರುಗುವಂಥ ರಾಜ್ಯ ಮಟ್ಟದ ಕ್ರೀಡಾ ಸ್ಪರ್ಧೆಗೆ ಭಾಗವಹಿಸಲು ಬೆಳಗಾವಿ ಜಿಲ್ಲಾ ತಂಡವಾಗಿ ತೆರಳಲಿದ್ದಾರೆ. ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ಮಕ್ಕಳಿಗೂ ಈ ಬೆಳಗಾವಿ ಜಿಲ್ಲಾ ವುಶು ಸಂಸ್ಥೆ ಚೆನ್ನಾಗಿ ಅತಿಥಿ ಸತ್ಕಾರ ನೀಡಿದೆ. ಅದೇ ರೀತಿ ಎಲ್ಲ ಮಕ್ಕಳು ಖುಷಿಯಾಗಿ ಸ್ಪರ್ಧೆಯಲ್ಲಿ ಭಾಗವಹಿಸಿ, ಸೊ ನಾವು ಇಡೀ ನಮ್ಮ ರಾಜ್ಯ ಟೀಮು ಈ ಬೆಳಗಾವಿ ಜಿಲ್ಲೆಗೆ ಅತ್ಯಂತ ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತದೆ. ಅದೇ ರೀತಿ ಉಶುಲಿಂತ್ರ ಸುಮಾರು ಮಕ್ಕಳಿಗೆ ಸವಲತ್ತುಗಳಿದ್ದಾವೆ. ರಾಜ್ಯ ಮಟ್ಟದಲ್ಲಿ ಯಾವುದೇ ಮೆಡಲ್ ಪಡೆದರೂ ಅವರಿಗೆ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ರಾಜ್ಯ ಸರ್ಕಾರದಿಂದ ಒಂದು ಲಕ್ಷ ಸ್ಕಾಲರ್ಶಿಪ್ ಕೊಡ್ತಾರೆ. ಈಗ ಸುಮಾರು ಎಂಟು ವರ್ಷದಿಂದ ಕೊಡ್ತಾ ಇದ್ದಾರೆ. ಈ ಬೆಳಗಾವಿ ಜಿಲ್ಲೆಯಲ್ಲಿ ಈಗ ಎರಡು ಮೂರು ವರ್ಷಲಿಂದ ಮಕ್ಕಳು ತೊಗೊಂಡಿದ್ದಾರೆ. ಅದೇ ರೀತಿ ಸಿಕ್ಸ್ ಆರನೇತೆಯಿಂದ ಎಸ್ ಎಲ್ ಸಿವರೆಗೂ ಓದುವಂಥ ಪ್ರತಿ ಮಕ್ಕಳಿಗೂ ರಾಜ್ಯ ಮಟ್ಟದಲ್ಲಿ ಪಡೆಯುವಂಥ ಗೋಲ್ಡ್ ಮೆಡಲ್ಗೆ ಹತ್ತು ಸಾವಿರ ಸ್ಕಾಲರ್ಶಿಪ್ಪು ರಾಜ್ಯ ಸರ್ಕಾರ ನೀಡ್ತಾ ಇದೆ. ಅದೇ ರಾ ಸ್ಟೇಟ್ ಲೆವೆಲಲ್ಲಿ ಗೋ ಮತ್ತೆ ಗೋಲ್ಡ್ ಮೆಡಲ್ ಪಡೆದಂಥ ಮಕ್ಕಳು ರಾಷ್ಟ್ರ ಮಟ್ಟಕ್ಕೆ ಆಡಲಿಕ್ಕೆ ಹೋಗ್ತಾರೆ. ರಾಷ್ಟ್ರ ಮಟ್ಟದಲ್ಲಿ ಒಂದೇಳೆ ಅವರಿಗೆ ಎನಿ ಮೆಡಲ್, ಯಾವುದೇ ಒಂದು ಮೆಡಲ್ ಆದ್ರೂ ಅವರಿಗೆ ಮುಂದೆ ಮೂರು ಲಕ್ಷ ರೂಪಾಯಿ ರಾಜ್ಯ ಸರ್ಕಾರ ಸ್ಕಾಲರ್ಶಿಪ್ ನೀಡುತ್ತೆ. ಅದೇ ರೀತಿ ಆ ಸರ್ಟಿಫಿಕೇಟು ಮತ್ತು ಮೆಡಲಿಂದ ಹೈಯರ್ ಎಜುಕೇಷನ್ ಹೋಗ್ಲಿಕ್ಕೂ ಅವ್ರಿಗೆ ಒಳ್ಳೆಯ ಒಂದು ಅವಕಾಶ ಸಿಗುತ್ತೆ. ಮತ್ತು ಫೀಸ್ ರಿಎಂಬರ್ಸ್ಮೆಂಟು ಇದೆ ಇದರಲ್ಲಿ. ಈ ಉಷು ಒಂದು ಗೇಮ್ ಅಂತಂದರೆ ಒಂದು ಮಿಕ್ಸ್ ಮಾರ್ಷಲ್ ಆರ್ಟ್ ಇದ್ದಂಗೆ. ಇದರಲ್ಲಿ ಸುಮಾರು ಈ ದೇಶದಲ್ಲಿ ಸುಮಾರು ಮಾರ್ಷಲ್ ಆರ್ಟ್ಗಳಿದ್ದಾವೆ, ಸುಮಾರು ಎರಡುನೂರು ವರ್ಷಲಿಂದ ನಡೀತಾ ಇದ್ದಾವೆ. ಬಟ್ ಇದು ಉಷುಕು ಉಷು ಮಾತ್ರ ಇಂಡಿಯಾಗೆ ಬಂದು ಏಯ್ಟಿ ನೈನ್ಲಿಂದ ಈಗ ತರ್ಟಿ ಫೈವ್ ಇಯರ್ಸ್ ಆಯಿತು. ಇಲ್ಲಿವರೆಗೂ ಮೂರು ಅರ್ಜುನ ಅವಾರ್ಡನ್ನು ಈ ಉಷು ಸಂಸ್ಥೆ ಉಷು ಕ್ರೀಡಾಪಟುಗಳು ಪಡೆದಿದ್ದಾರೆ. ಈ ಒಂದು ಅರ್ಜುನ ಅವಾರ್ಡಲ್ಲಿ ಈ ಬೆಳಗಾವಿ ಜಿಲ್ಲೆಯಿಂದನೂ ಹೋಗಿ ಪ್ರತಿಯೊಬ್ಬರು ಮಕ್ಕಳು ಪಡಿಬೇಕಂತ ನಾನು ಆಸೆ ಪಡುತ್ತೇನೆ.
ಕಾರ್ಯಕ್ರಮದಲ್ಲಿ ಮೊದಲಿಗೆ ಸಸಿಗೆ ನೀರೆರೆದು ಕ್ರೀಡಾಂಗಣದ ಪೂಜೆಯೊಂದಿಗೆ ಚಾಲನೆ ನೀಡಲಾಯಿತು. ನಂತರ ಸಾಂಕೇತಿಕವಾಗಿ ಸ್ಪರ್ಧೆಗೆ ಚಾಲನೆ ನೀಡಲಾಯಿತು.
ಪೂಜ್ಯ ಬಸವೇಶ್ವರ ಮಹಾಸ್ವಾಮಿಗಳು ಹಾಗೂ ಸನ್ಮಾನ್ಯ ಶ್ರೀ ರಾಜಣ್ಣ ಕಾಗೆ ಅವರು ಸಹಿತ ಉಪಸ್ಥಿತರಿರುತ್ತಾರೆ. ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಮತ್ತೊಮ್ಮೆ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಮೆರುಗನ್ನು ನೀಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ನಂತರ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಎಲ್ಲ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಇದೇ ವೇಳೆ ಮಕ್ಕಳಿಂದ ಉಷು ಕ್ರೀಡೆಯ ಪ್ರದರ್ಶನ ನಡೆಯಿತು.
ಅನೇಕ ಮಕ್ಕಳು ತಮ್ಮ ಅನಿಸಿಕೆ ಹಂಚಿಕೊಂಡರು.
ಜಿಲ್ಲಾ ಮಟ್ಟದಲ್ಲಿ ಗೋಲ್ಡ್ ಮೆಡಲನ್ನು ಪಡೆದಿದ್ದೇನೆ. ಈಗ ಗೋಲ್ಡ್ ಮೆಡಲ್ ನಮ್ಮ ರಾಜ್ಯದಲ್ಲಿ ಗೋಲ್ಡ್ ಮೆಡಲ್ ಪಡೆದು ನಾನು ಹೆಸರನ್ನು ತರುತ್ತೇನೆ.
माझे नाव भाग्यश्री च
सगळं सांग मला, सगळं यूज आहे ना, मला भीती गेली असं असं.
माझं नाव भाग्यश्री चंद्रकांत जाधव. मी या खेळापासनं आल्यापासनं मला धैर्य, साहस तेन आलेले आहे. म मी अजून गोल्ड मेडल घेऊन राज्यमट्ट, नॅशनल जाऊ शक इंटरनॅशनल जाऊन भारताचं नाव करेन. धन्यवाद.
ಈ ವೇಳೆ ಕರ್ನಾಟಕ ವುಶು ಸಂಸ್ಥೆ ಬಾಗಲಕೋಟೆ ಇದರ ಖಜಾಂಚಿ ಸಂಗಮೇಶ್ ಲಾಯದಗುಂದಿ, ಕೃಷ್ಣಾ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾದ ಸೌರಭ್ ಪಾಟೀಲ್, ಬೆಳಗಾವಿ ವುಶು ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಅಮೋಲ್ ಸರಡಿ, ಉಪಾಧ್ಯಕ್ಷರಾದ ಮಹೇಶ್ ಪಾಟೀಲ್ ಹೆದ್ದೂರಿ, ಶಂಕರ್ ವಾಗ್ಮೋಡೆ, ಶಾಂತಿನಾಥ್ ಕರವ್, ಸುಧೀರ್ ಕರವ್, ವುಶು ಮಾಸ್ಟರ್ಗಳಾದ ಸಂದೀಪ್ ಪಾಟೀಲ್, ರೋಹಿತ್ ಗುನ್ಕೆ, ಅಭಿಷೇಕ್ ಸುತಾರ್, ಸಂತೋಷ್ ಜಿರನಾಳೆ, ಮಂಜುನಾಥ್ ಕೆಂಗೇರಿ, ಜ್ಯೋತಿ ಘಾಟ್ಗೆ, ವೈಷ್ಣವಿ ಖಡಕೆ, ದೀಪಾಲಿ ಮಂಗಸೂಳಿ, ಅಭಿಷೇಕ್ ಭರ್ಮೆ, ರಾಹುಲ್ ಬಾಗಡಿ, ಸುನಿಲ್ ವಾಗ್ಮೋಡೆ ಸೇರಿದಂತೆ ಅನೇಕ ಗಣ್ಯರು, ವುಶು ಸ್ಪರ್ಧಾಳುಗಳು, ಪಾಲಕರು, ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು. ಶ್ರಾವಣಿ ಜಾಧವ್ ಸ್ವಾಗತ ಗೀತೆ ಹಾಡಿದಳು. ಭರತ್ ಬಿಲ್ವಡೆ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ಇನ್ನು ಡಿಸೆಂಬರ್ ಹದಿನೇಳರಂದು ನಡೆದ ಸ್ಪರ್ಧೆಗಳಲ್ಲಿ ಅನೇಕ ಗಣ್ಯರು ಆಗಮಿಸಿ ಕ್ರೀಡಾಪಟುಗಳಿಗೆ ಹುರಿದುಂಬಿಸಿದರು. ಈ ಸ್ಪರ್ಧೆಗಳಲ್ಲಿ ಮತ್ತು ವಿಜೇತರಾದ ಸ್ಪರ್ಧಾಳುಗಳಿಗೆ ಪದಕ ನೀಡಿ ಸನ್ಮಾನಿಸಲಾಯಿತು.
Stop, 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 stop. Srishti Shirguppi. Wrong side, wrong side. Madam, wrong side. Hello. Next. Stop, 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 stop. Surekha Patil.
Okay, stop. Sir, stop.
Punch ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.